ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಹೂವಿನ ಹಡಗಲಿ ತಾಲೂಕು ಹೊಳಲು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ ಮಂಗಳವಾರ ಸಂಜೆ ಬಹಳ ವಿಜೃಂಭಣೆಯಿಂದ ದೀಪೋತ್ಸವವನ್ನು ಆಚರಿಸಲಾಯಿತು. ಗ್ರಾಮದ ಚಿಕ್ಕ ಚಿಕ್ಕ ಮಕ್ಕಳಿಂದ ದೀಪ ಬೆಳಗಿಸುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಶ್ರೀಮಠದ ಉತ್ತರಾಧಿಕಾರಿಗಳಾದ ಶ್ರೀ ಚನ್ನಬಸವ ಶ್ರೀಗಳು ಮಾತನಾಡಿ, ದೀಪೋತ್ಸವವು ಜನರನ್ನು ಒಗ್ಗೂಡಿಸುವ ಸಂಕೇತವಾಗಿದೆ ಹಾಗೂ ಕತ್ತಲು ಕವಿದಿರುವ ಬಾಳಿಗೆ ಬೆಳಕನ್ನು ಕಂಡುಕೊಳ್ಳುವ ಮಾರ್ಗವಾಗಿದೆ ಎಂದು ಹೇಳಿದರು. ಅವರು ರೈತ ಹಾಗೂ ಸೈನಿಕ ದೇಶದ ಎರಡು ಕಣ್ಣುಗಳಿದ್ದಂತೆ. ಪ್ರಕೃತಿ ವಿಕೋಪದಿಂದ ರೈತರ ಬದುಕು ಸಂಕಷ್ಟದಲ್ಲಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಕಾಲಕ್ಕೆ ಮಳೆ ಬೆಳೆ ನೀಡಿ ದೇಶ ಕಾಯುವ ಸೈನಿಕರಿಗೆ ಸದೃಢ ಆರೋಗ್ಯ ನೀಡುವಂತೆ ಪ್ರತಿಯೊಬ್ಬರೂ ಸಂಕಲ್ಪ ಮಾಡುವ ಮೂಲಕ ದೀಪಗಳನ್ನು ಹಚ್ಚಬೇಕು ಎಂದು ಮನವರಿಕೆ ಮಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಲಿಂಗನಾಯಕನಹಳ್ಳಿ ಚನ್ನವೀರ ಶಿವಯೋಗಿಗಳ ಮಠದ ಉತ್ತರಾಧಿಕಾರಿಯಾದ ಶ್ರೀ ನಿರಂಜನ ದೇವರು ಮಾತನಾಡಿ, ಭಕ್ತರ ಮನಸ್ಸು ಸರಿಯಿದ್ದಲ್ಲಿ ಮಠಗಳ ಬೆಳೆಯಲು ಸಾಧ್ಯವಾಗುತ್ತದೆ. ಶ್ರೀಮಠಕ್ಕೆ ಉತ್ತರಾಧಿಕಾರಿಯಾಗಿ ಬಂದ ಪೂಜ್ಯ ಚನ್ನಬಸವ ದೇವರು ಅತ್ಯಂತ ಕಡಿಮೆ ಅವಧಿಯಲ್ಲಿ ವಿಶಿಷ್ಟ ಹಾಗೂ ವಿಶೇಷ ಕಾರ್ಯಕ್ರಮಗಳ ಮೂಲಕ ಭಕ್ತರ ಹೃದಯ ಮಂದಿರದಲ್ಲಿ ನೆಲೆ ನಿಂತಿದ್ದಾರೆ. ಇಂತಹ ಪೂಜ್ಯರನ್ನ ಪಡೆದ ನೀವೇ ಧನ್ಯರು ಎಂದರು. ಸಾನ್ನಿಧ್ಯ ವಹಿಸಿದ್ದ ಹಿರೇಮಲ್ಲನಕೇರಿ ಶ್ರೀ ಚನ್ನಬಸವ ಶ್ರೀಗಳು ಮಾತನಾಡಿ, ಗುರು ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಅದ್ಭುತ ಶಕ್ತಿ. ಕತ್ತಲಿನಿಂದ ಬೆಳಕಿನೆಡೆಗೆ, ಅಂಧಕಾರದಿಂದ ಅರಿವಿನೆಡೆಗೆ ಕರೆದೊಯ್ಯುವವನೇ ಗುರು ಎಂದರು. ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ದೀಪಗಳನ್ನು ಬೆಳಗಿಸಿದರು. ಸಾವಿರಾರು ದೀಪಗಳಿಂದ ಅಲಂಕೃತಗೊಂಡಿದ್ದ ಶ್ರೀಮಠದ ಆವರಣ ಜಗಮಗಿಸತೊಡಗಿತು. ಇದರಿಂದ ಕಳೆದ 5 ದಿನಗಳಿಂದ ನಡೆದುಕೊಂಡು ಬಂದಿದ್ದ ಕಾರ್ತಿಕ ಮಾಸದ ಪ್ರವಚನ ಹಾಗೂ ದೀಪೋತ್ಸವ ಸಂಪನ್ನಗೊಂಡಿತು.
ಚಪ್ಪಾಳೆ ಮೂಲಕ ಆ ಮಕ್ಕಳಿಗೆ ಹಾಗೂ ಗುರುಗಳಿಗೆ ಸಹಕಾರವನ್ನು ನೀಡಬೇಕು. ತಮಸೋಮ ಜ್ಯೋತಿರ್ಗಮಯ ಎನ್ನುವಂತೆ ಕತ್ತಲಿನಿಂದ ಬೆಳಕಿನೆಡೆಗೆ ನಾವು ಅದ್ದೂರಿಯಾಗಿ ಮಠದ ಆವರಣದಲ್ಲಿ ಇದೀಗ ಕಾರ್ತಿಕೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಬರುವ ಮಂಗಳವಾರ ಇವತ್ತಿಗೆ 8 ದಿನದಲ್ಲಿ ಗ್ರಾಮದ ವೀರಭದ್ರೇಶ್ವರ ಸ್ವಾಮಿಯವರ ಕಾರ್ತಿಕೋತ್ಸವ ಕಾರ್ಯಕ್ರಮ ಇರ್ತದೆ. ಭಕ್ತಾದಿಗಳು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ಪ್ರಸಾದಕ್ಕೆ ಚಾಲನೆ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತಿದ್ದೀವಿ.
ಶಿಸ್ತಿನಿಂದ ಸರದಿ ಪ್ರಕಾರ ಪ್ರಸಾದವನ್ನ ಹಾಕಿಸಿಕೊಂಡು ಎಲ್ಲೂ ಚೆಲ್ಲದಂತೆ ನಿಧಾನವಾಗಿ ಸೇವನೆ ಮಾಡಬೇಕು. ಪ್ಲೇಟ್ಗಳನ್ನ ಸ್ವಚ್ಛತೆಯಿಂದ ತೊಳೆದು ಮತ್ತೆ ಮುಂದಿನ ಭಕ್ತರು ಪ್ರಸಾದ ಸೇವನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಭಕ್ತರಲ್ಲಿ ವಿನಂತಿ ಮಾಡ್ಕೊತೇವೆ.
ಸ್ವಲ್ಪ ಮೇಲೆ ತಗೊಂಡು ಮೇಲೆ
ಬರುವ ಮಂಗಳವಾರ ಇವತ್ತಿಗೆ 8 ದಿನದಲ್ಲಿ ಗ್ರಾಮದ ವೀರಭದ್ರೇಶ್ವರ ಸ್ವಾಮಿಯವರ ಕಾರ್ತಿಕೋತ್ಸವ ಕಾರ್ಯಕ್ರಮ ಇರ್ತದೆ. ಭಕ್ತಾದಿಗಳು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ಈ ಒಂದು ಕಾರ್ತಿಕೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಲ್ಲೂ ಸಹ ಇದೇ ರೀತಿಯ ದೀಪಗಳನ್ನು ಬೆಳಗಿಸುವ ಮೂಲಕ ಶ್ರೀ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತಾ ಇದ್ದೇವೆ. ಬರುವ ಮಂಗಳವಾರದಂದು ಗ್ರಾಮದ ವೀರಭದ್ರೇಶ್ವರ ಸ್ವಾಮಿಯವರ ಕಾರ್ತಿಕೋತ್ಸವ ಇರ್ತದೆ. ಹೊಳಲಿನಲ್ಲಿ ಹಿಂದೆಂದೂ ಕಂಡರಿಯದಂತಹ ಒಂದು ಅದ್ಧೂರಿ ಕಾರ್ತಿಕೋತ್ಸವ ಮಲ್ಲಿಕಾರ್ಜುನ ಸ್ವಾಮಿಗಳವರ ವಿರಕ್ತ ಮಠದ ಆವರಣದಲ್ಲಿ ಇಂದು ನೆರವೇರಿದೆ. ಇದಕ್ಕೆ ಎಲ್ಲರೂ ಸಹ ಕಾರಣೀಭೂತರು ಮತ್ತು ಸಾಕ್ಷಿಯಾಗಿದ್ದೀರಾ. ಆ ಸ್ವಾಮಿಯವರ ಕೃಪೆ ಪ್ರತಿಯೊಬ್ಬ ಭಕ್ತರ ಕುಟುಂಬ ವರ್ಗದ ಎಲ್ಲ ಸದಸ್ಯರ ಮೇಲೆ ಇರಲಿ ಅಂತ ಹೇಳಿ ವಿನಂತಿ ಮಾಡ್ಕೊಂತೀವಿ. ಲೈಟ್ ಅನ್ನು ಆನ್ ಮಾಡಿ, ಅಲ್ಲಿ ಪ್ರಸಾದ ವ್ಯವಸ್ಥೆಗೆ ಅನನುಕೂಲ ಆಗುತ್ತೆ. Lights on. ಅಲ್ಲಿ ಪ್ರಸಾದ ವ್ಯವಸ್ಥೆಗೆ ಕತ್ತಲಾಗ್ತದೆ, ದಯವಿಟ್ಟು ಕಾರ್ಯಕರ್ತರು ಲೈಟ್ಗಳನ್ನು ಆನ್ ಮಾಡಬೇಕು.